ಅತ್ಯಂತ ಹಿಂದುಳಿದ ಸಮುದಾಯವಾದ ಮಾದಿಗ ಸಮಾಜದ ಅಭಿವೃದ್ಧಿಗೆ ಸಂಘಟನಾತ್ಮಕವಾಗಿ ಬಲಗೊಳ್ಳಬೇಕಾಗಿದೆ. ಆದ್ದರಿಂದ ಕರ್ನಾಟಕ ಮಾದಾರ ಮಹಾಸಭೆ ಅಸ್ತಿತ್ವಕ್ಕೆ ಬಂದಿದೆ ಅಂತ ಮಹಾಸಭಾದ ಪ್ರಮುಖರು ಮಾಜಿ ಸಚಿವರು ಆದ ಎಚ್. ಆಂಜನೇಯ ಹೇಳಿದರು. ಶಿವಮೊಗ್ಗದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸಚಿವ ಕೆ.ಹೆಚ್. ಮುನಿಯಪ್ಪ ಅವರ ನೇತೃತ್ವದಲ್ಲಿ ಸದಸ್ಯತ್ವ ಅಭಿಯಾನ ಕೈಗೊಳ್ಳಲಾಗಿದೆ. ರಾಜ್ಯಾದ್ಯಂತ ಪ್ರವಾಸ ಮಾಡ್ತಿದ್ದೇವೆ ಅಂತ ಹೇಳಿದರು. ಒಳ ಮೀಸಲಾತಿ ಜಾರಿಯಾಗಿದೆ. ಸಣ್ಣ ಪುಟ್ಟ ಲೋಪದಿಂದ ಹೈಕೋರ್ಟ್ ತಡೆ ನೀಡಿದೆ. ಈ ಕುರಿತು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿದ್ದೇವೆ. ಅಲೆಮಾರಿ ಸಮುದಾಯಕ್ಕೆ ನ್ಯಾಯ ಕೊಡುವ ಭರವಸೆ ನೀಡಲಾಗಿದೆ ಅಂತ ಹೇಳಿದರು.
ನಮ್ಮ ಮಾದಿಗ ಸಮುದಾಯ ಅಸ್ಪೃಶ್ಯ ಸಮುದಾಯ, ತುಂಬ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಒಂದು ಸಮುದಾಯ. ಈ ಸಮುದಾಯವನ್ನು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಬಲ ತುಂಬಿ ಸಮಾಜದ ಮುಖ್ಯವಾಹಿನಿಗೆ ತರುವಂಥ ಕೆಲಸವನ್ನು ಇವತ್ತು ರಾಜ್ಯದಲ್ಲಿ ಮಾದಾರ ಮಹಾಸಭಾ ಅಂತಂದೇಳಿ ನಾವಿವತ್ತು ಸ್ಥಾಪನೆ ಮಾಡ್ಕೊಂಡಿದ್ವಿ. ಅದರ ಅಧ್ಯಕ್ಷರು ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದಂಥ ಕೇಂದ್ರದ ಮಾಜಿ ಸಚಿವರು, ರಾಜ್ಯದ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದಂಥ ಕೆ.ಎಚ್. ಮುನಿಯಪ್ಪನವರು ಅಧ್ಯಕ್ಷರಾಗಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಎಲ್ಲ ಕಡೆ ಕೂಡ ನಮ್ಮ ಸಮುದಾಯದ ಸಂಘಟನೆ ಮತ್ತು ಮಾದಾರ ಮಹಾಸಭಾ ಅಂತ ಏನು ನಾವೇನು ಮಾಡಿದ್ವಿ, ಅದರ ಒಂದು ಸದಸ್ಯತ್ವದ ಅಭಿಯಾನವನ್ನು ಕೂಡ ಮಾಡ್ತಾಯಿದ್ದೀವಿ, ಎಲ್ಲ ಸದಸ್ಯರಾಗ್ರಿ ಅಂತಂದೇಳಿ. ನಿಮಗೆ ಗೊತ್ತಿರೋ ಹಾಗೆ ಇತ್ತೀಚೆಗೆ ಒಳ ಮೀಸಲಾತಿ ಜಾರಿಯಾಗಿದೆ. ಜಾರಿ ಮಾಡುವಲ್ಲಿ ಸ್ವಲ್ಪ ಏರುಪೇರು ಆಗಿದೆ. ಜೊತೆಗೆ ಕಾನೂನಾತ್ಮಕವಾಗಿ ಕೂಡ ತೊಡಕಾಗಿ ಇವತ್ತು ರಾಜ್ಯದ ಹೈಕೋರ್ಟ್ನಲ್ಲಿ ಒಂದು ತಡೆ ಆಜ್ಞೆಯೂ ಕೂಡ ಇದೆ. ಅದೇನಂತ ಹೇಳಿದರೆ, ನಾಗಮೋಹನ್ ದಾಸ್ರವರು ಕೊಟ್ಟಂಥ ವರದಿ ಪ್ರಕಾರ ಮಾಡಲಿಲ್ಲ ಸರ್ಕಾರ. ಅವ್ರು ಹೇಳಿದರು ಅಲೆಮಾರಿಗಳಿಗೆ 1%, ಅತ್ಯಂತ ದುರ್ಬಲರವರು, ಕೊನೆಯಾಗಿರ್ತಕ್ಕಂಥವ್ರು, ಯಾವುದೇ ಸವಲತ್ತನ್ನು ಪಡೀಲಿಕ್ಕೆ ಆಗದೇ ಇದ್ದಂಥ ಅಸ್ಪೃಶ್ಯ ಅಲೆಮಾರಿ ಸಮುದಾಯಕ್ಕೆ 1% ಕೊಡಬೇಕು ಅಂತೇಳಿ ಅವ್ರು ಶಿಫಾರಸು ಮಾಡಿದರು. ಅದನ್ನು ಸರ್ಕಾರ ಮಾಡಲಿಲ್ಲ. ಜೊತೆಗೆ ನಾವು ಅತ್ಯಂತ ದುರ್ಬಲರು, ಅತ್ಯಂತ ಅವಕಾಶ ವಂಚಿತರು, ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರಾಗಿರ್ತಕ್ಕಂಥ ಮಾದಿಗ ಸಮುದಾಯಕ್ಕೆ 5% ಅಂತ, 6% ಅಂತ ಕೊಟ್ಟರು. ಇನ್ನುಳಿದಂತೆ ಈ ವಲಯ ಮತ್ತು ಛಲವಾದಿ ಸಮುದಾಯಕ್ಕೆ ಅವರು 5% ಕೊಟ್ಟಿದ್ದರು. ನಮಗೆ 6, ಅವ್ರಿಗೆ 5. ಆಮೇಲೆ ಕೊರಚ, ಕೊರ್ಮ ಈ ಸಮುದಾಯಗಳಿಗೆ 3% ಕೊಟ್ಟಿದ್ದರು. 1% ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತ ಹೇಳಿ 4.75 ಲಕ್ಷ ಜನ ಬರ್ಸ್ಕೊಂಡಿದ್ರು.
ಅವ್ರಿಗೆ 1% ಅಂತೇಳಿ ಕೊಟ್ಟಿದ್ದರು. ಆದರೆ ಸರ್ಕಾರ ಏನು ಮಾಡ್ತು ಅಂದರೆ ಅಲೆಮಾರಿಗಳನ್ನ 1%ನ್ನು ಕಿತ್ತಾಕಿ ಅಲೆಮಾರಿಗಳನ್ನು ಈ ಬೋವಿ ಲಂಬಾಣಿಗಳ ಗುಂಪಿಗೆ ಸೇರಿಸಿ ಅವ್ರಿಗೆ 5% ಅಂತ ಮಾಡಿಬಿಟ್ರು. ಇನ್ನೊಂದು ಪರ್ಸೆಂಟ್ ಇದ್ದದ್ದನ್ನು ಅವರು ವಲಯ ಮತ್ತು ಛಲವಾದಿ ಸಮುದಾಯಕ್ಕೆ ಸೇರಿಸಿದರು. ಎ, ಬಿ, ಸಿ ಅಂತ 3 ಕ್ಯಾಟಗರಿ ಆಗಿದೆ, ನಿಮ್ಗೆ ಗೊತ್ತಿದೆ. ಆ 3 ಕ್ಯಾಟಗರಿಗೆ 17% ಮೀಸಲಾತಿಯನ್ನು ಹಂಚಿಕೆ ಮಾಡಿದ್ದಾರೆ. ಈ ಅಲೆಮಾರಿ ಸಮುದಾಯದವರು ನಮ್ಮನ್ನು ಕೈಬಿಟ್ಟರು, ನಮ್ಮನ್ನು ಕರ್ಕೊಂಡೋಗಿ ಅತ್ಯಂತ ದುರ್ಬಲರು ನಾವು, ನಮಗೆ ಪ್ರತ್ಯೇಕವಾಗಿಡ್ಬೇಕಾಯಿತು. ಮುಂದೆ ಶೆಡ್ಯೂಲ್ಡ್ ಕ್ಯಾಸ್ಟ್ ಪಟ್ಟಿಯಲ್ಲೇ ಸ್ವಲ್ಪ ಮುಂದುವರೆದಿರ್ತಕ್ಕಂಥ ಸಮುದಾಯದ ಜೊತೆಗೆ ನಮ್ಮನ್ನು ಸೇರಿಸಿದ್ದಾರೆ, ಅಲ್ಲಿ ನಮಗೇನೂ ಸಿಗಲ್ಲ, ಹೀಗಾಗಿ ನಮಗೆ ಅನ್ಯಾಯ ಆಗಿದೆ ಅಂತೇಳಿ ಕೋರ್ಟಿಗೆ ಹೋಗಿದ್ದಾರೆ. ಕೋರ್ಟಿನಲ್ಲಿ ಒಂದು ತಡೆಯಾಜ್ಞೆ ಇದೆ. ಮುಂದಿನ ಆದೇಶ ಆಗೋವರೆಗೂ ಕೂಡ ನೇಮಕಾತಿನ ಪ್ರಕ್ರಿಯೆ ಮುಂದುವರಿಸಿ, ಆದರೆ ಫಲಿತಾಂಶವನ್ನು ಪ್ರಕಟಿಸಬಾರ್ದು ಅಂತ ಹೇಳಿದ್ದಾರೆ. ಆಯ್ಕೆಯಾಗಿರೋ ಪಟ್ಟಿಯನ್ನು, ಆಯ್ಕೆಯಾದವರ ಪಟ್ಟಿಯನ್ನು ನೀವು ಪ್ರಕಟಿಸಬಾರ್ದು ಅಂತಂದು ಹೇಳಿದ್ದಾರೆ. ಅದು ಡಿಸೆಂಬರ್ 3ನೇ ತಾರೀಕು ಅದು ಕೇಸಿದೆ. ಅದರ ಮಧ್ಯದಲ್ಲಿ ಕರ್ನಾಟಕ ಸರ್ಕಾರ, ನಮ್ಮ ಸಾಮಾಜಿಕ ನ್ಯಾಯದ ಅಧಿಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಅಲೆಮಾರಿಗಳ ಜೊತೆಗೆ ಮಾತುಕತೆ ಮಾಡಿ ನಿಮಗೆ 1% ಮುಂದಿನ ದಿನಗಳಲ್ಲಿ ಯಾವ ರೀತಿ ಅಡ್ಜಸ್ಟ್ ಆಗಿ ಕೊಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ನಿಮಗೆ ಒಂದು ಪ್ರತ್ಯೇಕವಾದಂಥ ಒಂದು ನಿಗಮ ಮಾಡಿಕೊಡ್ತೀವಿ, ಆಮೇಲೆ ಒಂದು ಪ್ಯಾಕೇಜು ಕೂಡ ಕೊಡ್ತೀವಿ, ಅದರಿಂದ ಕೇಸನ್ನು ನೀವು ವಾಪಸ್ ತಗೊಳ್ರಿ ಅಂತಂದು ಹೇಳಿದರು ಅವರು. ಅವ್ರು ಬಂದು ಇವ್ರು ಮಾತುಕತೆ ಮಾಡಿದಾಗ ಆಯಿತು ಅಂತ ಹೇಳಿದ್ದಾರೆ. ಅವ್ರು ಕೂಡಲೇ CM ಅವ್ರ ಹತ್ರ ಏನು ಮಾತು ಕೊಟ್ಟಿದ್ರಿ ಅಲೆಮಾರಿಗಳು, ಅದರಂತೆ ನೀವು ಹಾಕಿರೋ ಕೇಸನ್ನು ವಾಪಸ್ ತಗೋಬೇಕು ಅಂತಂದೇಳಿ ನಾನು ಕೂಡ ಈ ಸಂದರ್ಭದಲ್ಲಿ ಅವರಿಗೆ ಮನವಿ ಮಾಡ್ತೀನಿ. ಆಮೇಲೆ ಇನ್ನು ಉಳಿದಿರತಕ್ಕಂಥ ಶೆಡ್ಯೂಲ್.